ನ್ಯೂಸ್ ವಾಹಿನಿಗೆ ಸ್ವಾಗತ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಹಾಲಿ ದೊಡ್ಡವಾಡ ಪೊಲೀಸ್ ಠಾಣಾ ವ್ಯಾಪ್ತಿಯ ಗುಣಗುಡಿಯ ದೊಡ್ಡ ಗ್ರಾಮವಾಗಿದ್ದು ಅತ್ಯಂತ ಸೂಕ್ಷ್ಮ ಪ್ರದೇಶವಾಗಿದೆ ಗ್ರಾಮದಲ್ಲಿ ಈ ಹಿಂದೆ ಹಲವಾರು ಅಹಿತಕರ ಘಟನೆಗಳು ನಡೆದು ಹೋಗಿರುವ ನಿದರ್ಶನಗಳು ತುಂಬಾ ಇವೆ ಇದರಿಂದ ಈ ಭಾಗಕ್ಕೆ ಕಾನೂನು ಸುವ್ಯವಸ್ಥೆ ಹಿತಾದೃಷ್ಟಿಯಿಂದ ಇಲ್ಲಿ ಹೊಸದಾಗಿ ಉಪ ಪೊಲೀಸ್ ಠಾಣೆ ನಿರ್ಮಿಸಬೇಕು ಅಂತ ಕೋತನಾಪುರದಲ್ಲಿ ಇಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಸದಸ್ಯರು ಹಾಗೂ ಸಾರ್ವಜನಿಕರು ಇಂದು ಕೋತನಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಈಶ್ವರ ಹಡಪತ್ರವರಿಗೆ ಮನವಿ ಸಲ್ಲಿಸಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ಇಲ್ಲಿ ಉಪ ಪೊಲೀಸ್ ಠಾಣಾ ಈ ಕೋತನಾಪುರದಲ್ಲಿ ಹೊಸದಾಗಿ ಸ್ಥಾಪನೆ ಮಾಡಬೇಕು ಅಂತ ಮನವಿ ಮಾಡಿದ್ರು ಸದರಿ ಈ ಬಗ್ಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಬಸವರಾಜ್ ರವರು ಬೆಳಗಾವಿ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳು ಆದ ಶ್ರುತಿ ಎನ್ಎಸ್ ಹಾಗೂ ಬೈಲಹೊಂಗಲ ಉಪ ಪೊಲೀಸ್ ಅಧೀಕ್ಷಕರು ಆದ ವೀರಯ್ಯ ರವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ ಹೆಸರು ನಮ್ಮಲ್ಲಿ ಏನ್ ಹೇಳಕ್ಸ್ತೆ ಅಂದ್ರೆ ಯಾಕಂದ್ರೆ ನಮಗೆ ಈಗಾಗಲೇ ಪೊಲೀಸ್ ಸ್ಟೇಷನ್ ಕಡ್ಡಾಯಕ್ಕೆ ದೂರ ಆಗುತ್ತೆ ನಮಗೆ ಇಲ್ಲಿ ಒಂದು ಪ್ರಾದೇಶಿಕ ಉಪ ಪೊಲೀಸ್ ಠಾಣೆ ನಿರ್ವಹಿಸಿಕೊಡ್ಬೇಕು ಯಾಕಂದ್ರೆ ಈ ಕಡೆ ದೊಡ್ಡವಾಡ ಕೂಡ ದೂರ ಇದೆ ಆ ಕಡೆ ಕಿತ್ತೂರು ದೂರ ಆಗುತ್ತೆ ಮತ್ತೆ ರೀತಿ ಹೇಳ್ಬೇಕಂದ್ರೆ ಈಗ ಎಮ್ ಕ್ಯೂ ಬಳಿ ಸಬ್ ಡಿವಿಜನ್ ಇದಾವಲ್ಲ ಆ ರೀತಿ ನಮಗೂ ಒಂದು ಸಬ್ ಡಿವಿಷನ್ ಮಾಡಿಸ್ಕೊಟ್ರೆ ಯಾಕಂದ್ರೆ ನಮ್ದೊಂದು ಸ್ವಲ್ಪ ಇಲ್ಲಿ ಎಲ್ಲ ಸೂಕ್ಷ್ಮ ಪ್ರದೇಶ ಐತೆ ಯಾವ್ದೇ ರೀತಿ ಅಂತ ಓಸಿ ಆಗಲಿ ಪತ್ರಕರ್ತರು ಗೊತ್ತು ಸರ್ ಹೇಳಿ ಸರ್ ಈಗ ಇದು ಕಿತ್ತೂರು ತಾಲೂಕಲ್ಲಿ ಕೋದಾನ್ಪುರ ಅಂತ ಬರ್ತೈತೆ ಮೇಡಮ್ ಕೋಧನ್ಪುರ ಗ್ರಾಮ ಗ್ರಾಮ ಕೋದಾನ್ಪುರ ಓಕೆ ಅದು ಆಕ್ಚುಲಿ ದೊಡ್ಡವಾಡ ಪೊಲೀಸ್ ಬರುತ್ತೆ ಹಿಂದೆ ಸಾಕಷ್ಟು ಘಟನೆಗಳು ಆಗಿದ್ವು ಮೇಡಮ್ ಅಲ್ಲಿ ಕೆಲವು ಹಿತಕರ ಘಟನೆಗಳು ಆಗಿದ್ವು ಸೂಕ್ಷ್ಮ ಪ್ರದೇಶ ಮೇಡಮ್ ಹಾಗಾಗಿ ಅವರು ಒಂದು ಹೋರಾಟ ಸ್ಟಾರ್ಟ್ ಮಾಡಿದ್ದಾರೆ ಮೇಡಮ್ ಅಲ್ಲಿ ಒಂದು ಉಪ ಪೊಲೀಸ್ ಸ್ಟೇಷನ್ ಉಪ ಪೊಲೀಸ್ ಠಾಣೆ ಆಗಬೇಕು ಅಂತ ಹೇಳ್ಬಿಟ್ಟು ಓಕೆ ಹಾಗಾಗಿ ಅವರು ಪ್ರಸ್ತಾವನೆ ಕೊಡ್ಲಿಕ್ಕೆ ಬರ್ತಾವ್ರೆ ದಯವಿಟ್ಟು ಅದನ್ನ ದಯವಿಟ್ಟು ಇದು ಮಾಡಿ ಮೇಡಂ ಮೇಲೆ ನಿಮ್ಮ ಮೇಲಾಧಿಕಾರಿಗಳು ಕಳ್ಸ್ಕೊಡಿ ಮೇಡಂ ಪ್ಲೀಸ್ ನಾಳೆ ನಾಡ್ತಾ ಬರ್ತಾರೆ ಮೇಡಂ ಓಕೆ ಮೇಡಂ ಓಕೆ ಓಕೆ ತ್ಯಾಂಕ್ ಯು ಮೇಡಮ್ ಆ ಕಿತ್ತೂರ್ನ ಸಭಾ ಕ್ಷೇತ್ರದ ವಿಶೇಷವಾಗಿ ಕಿತ್ತೂರು ತಾಲೂಕಿನ ಒಂದತಿ ಕೋದಾನ್ಪುರ ಒಂದತಿ ಗ್ರಾಮಕ್ಕೆ ಬಂದಿದೆ ವಿಶೇಷವಾಗಿ ಕೋದನ್ಪುರ ಅಂತಕ್ಕಂಥದ್ದು ಸಾಕಷ್ಟು ಒಂದ್ ರೀತಿ ಐತಿಹಾಸಿಕ ಗ್ರಾಮ ಅದೇ ರೀತಿ ಈ ಕೋದನ್ಪುರ ಗ್ರಾಮ ಅಂತಕ್ಕಂಥದ್ದು ದೊಡ್ಡವಾಡ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ ಅಲ್ಲಿ ಈಗ ನಾನು ಹೇಳ ನಾನು ಹೇಳಿಕೊಳ್ಳುವ ವಿಷಯ ಏನಪ್ಪಾ ಅಂತಂದ್ರೆ ಇಲ್ಲಿರೋ ಸದಸ್ಯರು ಹೇಳೋರ ಪ್ರಕಾರ ಸಾಕಷ್ಟು ಒಂದ್ ರೀತಿ ಸೂಕ್ಷ್ಮ ಪ್ರದೇಶ ಅಂತ ಇದು ಅವಾಗ ಅವಾಗ ಸಾಕಷ್ಟು ಘಟನೆಗಳು ಆಗಿರೋ ಒಂದ್ ರೀತಿ ಇತಿಹಾಸನು ಸಹ ಇದೆ ಇಲ್ಲಿ ಮತ್ ಮತ್ತೆ ಸಂಗೊಳ್ಳಿ ಅಂತಕ್ಕಂಥದ್ದು ಪ್ರವಾಸಿ ತಾಣ ಬೇರೆ ಹತ್ರನೇ ಇದೆ ಇಲ್ಲಿ ಇಂಥ ಸಂದರ್ಭದಲ್ಲಿ ಇದು ಒಂದು ರೀತಿ ಕೋದಾನ್ಪುರ ಅತ್ಯಂತ ಸೂಕ್ಷ್ಮ ಪ್ರದೇಶಗಳಲ್ಲಿ ಒಂದು ಸೂಕ್ಷ್ಮ ಗ್ರಾಮ ಹಾಗಾಗಿ ಈಗ ನಾನು ಮನವಿ ಮಾಡ್ಕೊಳ್ಳೋದು ಮಾನ್ಯ ಗೃಹ ಇಲಾಖೆ ಸಚಿವರಿಗೆ ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ ಮತ್ತು ಎಲ್ಲ ಐ ಡಿ ಜಿ ಪಿ ಮತ್ತು ಎ ಡಿ ಜಿ ಪಿ ಸಾಹೇಬ್ರಗಳಿಗೆ ಮತ್ತು ಡಿ ಐ ಜಿ ಸಾಹೇಬರಿಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ ಮನೆ ಎಸ್ ಪಿ ಸಾಹೇಬ್ರಿಗೆ ಮತ್ತು ಸಿ ಪಿ ಐ ಸಾಹೇಬ್ರಿಗೆ ಮತ್ತು ಡಿ ಎಸ್ ಪಿ ಸಾಹೇಬ್ರಿಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಪ್ರಾದೇಶಿಕ ಕಾನೂನು ಸಮತೋಲನದ ದೃಷ್ಟಿಯಿಂದ ವಿಶೇಷವಾಗಿ ಕೋದನ್ಪುರದಲ್ಲಿ ಒಂದು ಉಪ ಪೊಲೀಸ್ ಠಾಣೆ ಮಾಡಿದ್ರೆ ಖಂಡಿತ ಈ ಕಡೆ ಭಾಗದ ಕಾನೂನು ಸುವ್ಯವಸ್ಥೆ ಕಾಪಾಡ್ಬೋದು ಅಂತ ಹೇಳಿಬಿಟ್ಟು ಇಲ್ಲಿರ್ತಕ್ಕಂಥ ಸದಸ್ಯರ ಅಭಿಪ್ರಾಯದ ಮೇರೆಗೆ ನಾನು ಸಹ ಒಂದು ರೀತಿ ಆಗ್ರಹ ಮಾಡ್ತಾ ಇದ್ದೀನಿ ಏನಪ್ಪ ಅಂತಂದರೆ ಮೊದಲಿಂದಲೂ ಸಹ ಒಂದು ರೀತಿ ಗಣೇಶ ಉತ್ಸವ ಇರ್ಬೋದು ಮತ್ತೆ ಹಲವಾರು ವಿಷಯಗಳಲ್ಲಿ ಸಾಕಷ್ಟು ಒಂದು ರೀತಿ ಅತ್ಯಂತ ಪ್ರಮುಖ ಅತ್ಯಂತ ಸೂಕ್ಷ್ಮ ಪ್ರದೇಶ ಈ ಕೋದಾನ್ಪುರ ಸುತ್ತಮುತ್ತ ಸಾಕಷ್ಟು ಅಭಿವರಾಧಿ ಇರ್ಬೋದು ಈ ಕಡೆ ಸಂಗೊಳ್ಳಿ ಇರ್ಬೋದು ಈ ಕಡೆ ಸಾಕಷ್ಟು ಹಳ್ಳಿಗಳು ಬರ್ತವೆ ಇಂಥ ಸಂದರ್ಭದಲ್ಲಿ ಇಲ್ಲಿಗೆ ಹೋಗಬೇಕು ಇಲ್ಲಿ ದೊಡ್ಡವಾಡ ಪೊಲಿಟೇಷನ್ಗೆ ಮೊದಲೇ ಹೈವೇ ಬೇರೆ ಮತ್ತೆ ಇಲ್ಲೆಲ್ಲೂ ಉಪ ಪೊಲೀಸ್ ಠಾಣೆನೇ ಇಲ್ಲ ದೊಡ್ಡವಾಡ ಒಂದು ಪೊಲಿಟೇಷನ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಉಪ ಪೊಲೀಸ್ ಠಾಣೆ ಇಲ್ಲ ಹಾಗಾಗಿ ಇದರ ಆಧಾರದ ಮೇಲೆ ಈಗ ನಾವು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ ವಿಶೇಷವಾಗಿ ಇಲ್ಲಿ ಒಂದು ಕೋದನ್ಪುರ ಗ್ರಾಮದಲ್ಲಿ ದಯವಿಟ್ಟು ಸರ್ಕಾರ ಈ ಒಂದು ವಿಶೇಷ ಮನವಿಯನ್ನು ಸಲ್ಲಿಸಿ ಮನ್ನಿಸಿ ವಿಶೇಷವಾಗಿ ಇಲ್ಲಿ ಒಂದು ಉಪ ಪೊಲೀಸ್ ಠಾಣೆ ಹೊಸ ಉಪ ಪೊಲೀಸ್ ಠಾಣೆ ಸ್ಥಾಪ ಸ್ಥಾಪನೆ ಮಾಡಬೇಕು ಅಂತೇಳ್ಬಿಟ್ಟು ಕೋದನ್ಪುರ ಮತ್ತು ಅಕ್ಕಪಕ್ಕ ಇರತಕ್ಕಂಥ ಎಲ್ಲ ಗ್ರಾಮಗಳ ಹಿತದೃಷ್ಟಿಯಿಂದ ನಾನೊಬ್ಬ ಪತ್ರಕರ್ತನಾಗಿ ಮನೆ ಮಾಡ್ಕೊಳ್ತೇನೆ ನಮಸ್ಕಾರ ಥ್ಯಾಂಕ್ ಯು ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು